ಎಲ್ರಿಗೂ ನಮಸ್ಕಾರ. ನಾನಿವತ್ತು 7 ಕಪ್ ಬರ್ಫಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. 1 ಕಪ್ ಬಾದಾಮಿ ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿನಲ್ಲಿ 1 ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಸಣ್ಣ ಊರಿನಲ್ಲೇ 5 ನಿಮಿಷ ಹುರಿದ್ಕೊಳ್ತೀನಿ. 1 ಕಪ್ ತುಪ್ಪ ಕರಗಿಸ್ಬಿಟ್ಟು ಹಾಕ್ಕೊಳ್ತೀನಿ. 1 ಕಪ್ ಹಾಲು ಹಾಕ್ಕೊಳ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗಿಲ್ಲಿ 2 ಕಪ್ ಸಕ್ಕರೆ ಸೇರಿಸ್ಕೊಳ್ತೀನಿ. ಸಕ್ಕರೆ ಕರಗೋ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಕರಗಿದೆ. ಈಗ 1 ಕಪ್ ತುರಿದಿರೋ ಹಸಿ ಕಾಯಿ ತುರಿ ಹಾಕ್ಕೊಳ್ತೀನಿ. 1 ಕಪ್ಪು ಬಾದಾಮಿ ಗೋಡಂಬಿ ಪೌಡ್ರ್ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕಿದ ಮೇಲೆ ಕೈ ಬಿಡ್ದಂಗೆ 25 ನಿಮಿಷ ಸಣ್ಣ ಊರಿನಲ್ಲೇ ತಿರುಗಿಸ್ತಾ ಇರಬೇಕು. ಎಲ್ಲ ಒಂದೇ ಅಳತೆನಲ್ಲಿ ಹಾಕ್ಕೊಳ್ಬೇಕು. ಸಕ್ಕರೆ ಮಾತ್ರ 2 ಕಪ್ ಹಾಕ್ಕೊಳ್ಬೇಕು, ಬೇರೆದೆಲ್ಲ ಒಂದೊಂದು ಕಪ್ ಹಾಕ್ಕೊಳ್ಬೇಕು. ಗಟ್ಟಿ ಆಗ್ತಾಯಿದೆ. ಇದೆಲ್ಲ ತಳ ಬಿಡ್ತಿದ್ದಂಗೆ ಒಂದು ತಟ್ಟೆನಲ್ಲಿ ತುಪ್ಪ ಸವರಿಟ್ಕೊಳ್ಬೇಕು. ಈಗ ತಟ್ಟೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡಿ 1 ಗಂಟೆ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಪೀಸಸ್ ಕಟ್ ಮಾಡ್ಕೊಳ್ತೀನಿ. ಈ ಬರ್ಫಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.